ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ ಅನ್ನಿಸ್ಕೊಂಡು ಹಾಗೂ ಅಜಯ್ ಸಿನಿಮಾದಲ್ಲಿ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಂಥ ತನ್ನ ಮನೋಜ್ಞವಾದ ಹಾಗೂ ಭಾವುಕವಾದಂಥ ಅಭಿನಯದಿಂದಲೇ ಅಭಿನಯ ಮಾಡಿದಂಥ ಅದ್ಭುತವಾದ ನಟಿ ಇನ್ನು ನೆನಪು ಮಾತ್ರ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಯಾರು ಈ ನಟಿ, ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಅನು ಮೆಹ್ತಾ ಅವರು. ಅನು ಮೆಹ್ತಾ ಅವರು ಅಜಯ್ ಸಿನಿಮಾದಲ್ಲಿ ನಾಯಕಿಯಾಗಿ ಪ್ರಥಮ ಬಾರಿಗೆ ಕನ್ನಡದಲ್ಲಿ ಗುರುತಿಸ್ಕೊಳ್ತಾರೆ. ಇದು ಹಿಂದೆ ಆರ್ಯ ಸಿನಿಮಾವನ್ನು ಕೂಡ ಇವರು ಮಾಡ್ತಾರೆ. ಅಲ್ಲು ಅರ್ಜುನ್ ಜೊತೆ ಆರ್ಯ ಸಿನಿಮಾವನ್ನು ಮಾಡಿ ಅದು ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ಇವರಿಗೆ ತಂದುಕೊಟ್ಟಿತ್ತು. ಇದೇ ಉತ್ಸಾಹದಲ್ಲಿರೋ ಸಮಯದಲ್ಲೇ ಇವರಿಗೆ ಅಜಯ್ ಸಿನಿಮಾದಲ್ಲಿ ಪವರ್ ಸ್ಟಾರ್ ಜೊತೆ ಅಭಿನಯಿಸುವಂಥ, ನಾಯಕಿಗೆ ಅಭಿನಯಿಸುವಂಥ ಅವಕಾಶ ಕೂಡ ಸಿಕ್ತು. ಇಲ್ಲಿ ಪ್ರಕಾಶ್ ಅವರು ವಿಲನ್ ಆಗಿ ಕೂಡ ಇದ್ರು ಅಂತ ಕೂಡ ಹೇಳ್ಬೋದು. ಇದೊಂದು ಗಿಲ್ಲಿ ಸಿನಿಮಾದ ಡಬ್ ಕೂಡ ಆಗಿತ್ತು. ಇದು ಕೂಡ ತುಂಬಾ ಅದ್ಭುತವಾದ ಇಟ್ ಕಾಣ್ತು. ನಂತರ 2005ರಲ್ಲಿ ಒಂಗನಸು ಎಂಬ ಸಿನಿಮಾವನ್ನು ಪ್ರೇಮ್ ಅವರ ಜೊತೆ ಕೂಡ ಅಭಿನಯಿಸ್ತಾರೆ. ಸದ್ಯ ಇದಾದ ನಂತರ ಇಲ್ಲಿಂದಲೇ ಅನು ಮೆಹ್ತಾ ಅವರು ಕಣ್ಮರೆಯಾಗಿ ಹೋಗ್ತಾರೆ. ಇವಂದು ಕೂಡ ಅನು ಮೆಹ್ತಾ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಅವರು ಮದುವೆ ಆಗಿದೆಯಾ, ಮಕ್ಕಳಿದೆಯಾ, ಯಾವ ಮಾಹಿತಿಗಳು ಕೂಡ ಇಂದಿಗೂ ಸಹ ಸಿಗ್ತಿಲ್ಲ. ಸದ್ಯ ಅವರು ಭಾರತದಲ್ಲೇ ಇಲ್ಲ, ಅವರು ಆಸ್ಟ್ರೇಲಿಯಾ ಅಥವಾ ನ್ಯೂಯಾರ್ಕಲ್ಲಿ ಇದ್ದಾರೆ ಅಂತ ಹೇಳಲಾಗುತ್ತೆ ಹೊರತು ಬಿಟ್ಟರೆ ಅವರು ಏನು ಮಾಡ್ತಿದ್ದಾರೆ ಯಾವ ಮಾಹಿತಿಗಳು ಇವತ್ತಿಗೂ ಕೂಡ ಇಲ್ಲದೆ ಇಡೀ ಇದ್ದಕ್ಕಿದ್ದಂಗೆ ಸಿನಿಮಾ ರಂಗದಿಂದ ಇನ್ನಿಲ್ಲ.